ನಾನಿವತ್ತು ಹೇಳ್ತಾ ಇರ್ತಕ್ಕಂತಹದ್ದು ಸ್ವಲ್ಪ ಸೂಕ್ಷ್ಮ, ಅಂದರೆ ಸೆನ್ಸಿಟಿವ್ ವಿಚಾರ. ಎಷ್ಟೊಂದು ಸರಿ ನಾವು ಕೇಳಿದ್ದೀವಿ, ನನಗೂ ಇದ್ರ ಬಗ್ಗೆ ಪರ್ಸನಲ್ ಆಗಿ ಮೆಸೇಜಸ್ ಬಂದಿದೆ. ಕೆಲವು ಸರಿ ಕೆಲವರು ತಮ್ಮ ಪ್ರೈವೇಟ್ ಫೋಟೋ ಅಥವಾ ವಿಡಿಯೋಗಳನ್ನ ಎಂಥದ್ದೋ ಸಂದರ್ಭದಲ್ಲಿ ಯಾವುದೋ ಪ್ರೆಷರ್ಗೆ ಜೋತು ಬಿದ್ದು ಇನ್ನೊಬ್ಬರ ಜೊತೆ ಶೇರ್ ಮಾಡಿಬಿಟ್ಟಿರ್ತಾರೆ. ಅವರು ಅದನ್ನ ಬಳಸ್ಕೊಂಡು ಇವರಿಂದ ಏನೋ ಪಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿರ್ತಾರೆ. ಸಿಗಲ್ಲ ಅಂತಂದಾಗ ಅದನ್ನ ಬೇರೆಯವ್ರಿಗೆಲ್ಲ ಶೇರ್ ಮಾಡಿಬಿಟ್ಟಿರ್ತಾರೆ. ಇನ್ನು ಕೆಲವು ಸರಿ ಯಾರ್ದೋ ಮೊಬೈಲಲ್ಲಿ ಸಿಕ್ಕಂತಹ ಯಾರ್ದೋ ಪ್ರೈವೇಟ್ ಕಂಟೆಂಟ್ನ ತಗೊಂಡು ತಮ್ಮ ಮನಸ್ಸಿನ ವಿಕೃತಿಯ ಮೂಲಕ ಇನ್ನಷ್ಟು ಜನರಿಗೆ ಸ್ಪ್ರೆಡ್ ಮಾಡಿ ವೈರಲ್ ಮಾಡಿಬಿಟ್ಟಿರ್ತಾರೆ. ಇನ್ನು ಈ ಕಾಲದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋ ಕಾಲದಲ್ಲಿ ಯಾರ್ದೋ ಮುಖವನ್ನು ಎತ್ತಿ ಇನ್ಯಾರ್ದೋ ದೇಹಕ್ಕೆ ಜೋಡಿಸಿ ಅದನ್ನ ವಿಕೃತವಾಗಿ ಬೇರೆಯವ್ರಿಗೆಲ್ಲ ಶೇರ್ ಮಾಡ್ತಾ ಇರ್ತಾರೆ, ವೈರಲ್ ಆಗಿ ಹೋಗಿರುತ್ತೆ. ಇಂಥ ಕಂಟೆಂಟ್ಗಳಿಂದ ಎಷ್ಟೊಂದು ಕುಟುಂಬಗಳು ಒಡೆದು ಹೋಗ್ತವೆ, ಹಾಳಾಗ್ತವೆ, ಎಷ್ಟೊಂದು ಜೀವನಗಳು ಒಡೆದು ಹೋಗ್ತವೆ, ಜನಗಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಂಥದ್ದು ನಿಮ್ಮ ಪರಿಚಯರವ್ರಿಗೆ ಯಾರು ಆಗಿದ್ರೆ, ನಿಮಗೇ ಆಗಿದ್ರೆ, stop N C I I dot O R G ಅಂತ ಒಂದು ವೆಬ್ಸೈಟ್ ಇದೆ. ಅಲ್ಲಿ ಹೋಗಿ ನಿಮ್ಮ ಫೋಟೋ ಅಥವಾ ವಿಡಿಯೋ ಯಾವುದು ಲೀಕ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ರೆ ಅದು ತನ್ನ ನೆಟ್ವರ್ಕಲ್ಲಿ ಇರ್ತಕ್ಕಂತಹ ಎಲ್ಲ ವೆಬ್ಸೈಟಿಂದಾನು ಆ ಫೋಟೋನ ಡಿಲೀಟ್ ಮಾಡಿಬಿಡುತ್ತೆ. ಇದರಿಂದ ನಿಮ್ಮ ಪ್ರೈವಸಿಯನ್ನು ನೀವು ಕಾಯ್ದುಕೊಳ್ಳೋದಲ್ಲದೆ ಇದು ಮತ್ತಷ್ಟು ಸ್ಪ್ರೆಡ್ ಆಗೋದನ್ನು ಸ್ಟಾಪ್ ಮಾಡ್ಬೋದು. ಇಷ್ಟಲ್ಲದೆ ಸೈಬರ್ ಕ್ರೈಮ್ ಪೋರ್ಟಲ್ಗೆ ಹೋಗಿ ಅಲ್ಲೊಂದು ಕಂಪ್ಲೇಂಟ್ ರೇಸ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ prevention is better than cure ಅಂತಾರೆ. ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕೋಕೆ ಹೋಗಬಾರ್ದು. ಅದೆಂಥದ್ದೇ ಪರಿಸ್ಥಿತಿ ಬರಲಿ, ನಿಮ್ಮ ಪ್ರೈವೇಟ್ ಕಂಟೆಂಟ್ನ ನಿಮ್ಮಲ್ಲೇ ಇಟ್ಕೊಳ್ಳಿ, ಯಾರಿಗೂ ಶೇರ್ ಮಾಡೋಕೆ ಹೋಗಬೇಡಿ. ಇದರಿಂದ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಇದನ್ನು ಆದಷ್ಟು ಶೇರ್ ಮಾಡಿ. ನಿಮ್ಮ ಪ್ರೈವೇಟ್ ಕಂಟೆಂಟ್ ಶೇರ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ.